ನಾನು ಸ್ವಂತ ಕೆಲಸ ಮಾಡಿದ್ರೆ ಏನಾಗ್ತದೆ ಹೇಳಿ? ಆ ಕಡೆ ಈ ಕಡೆ ಎರಡು ದಡ ಇದೆ, ಸೇತುವೆ ಇದೆ, ಅದು ಸ್ವಂತ ಕೆಲಸ ಮಾಡಿದ್ರೆ ಏನಾಗ್ತದೆ? ಯಾರು ಆ ಕಡೆ ಈ ಕಡೆ ಹೋಗ್ಲಿಕ್ಕಾಗಲ್ಲ, ಎಲ್ಲ ಬಿದ್ದು ಹೋಗ್ತದೆ. ಇಲ್ಲಿ ನೀವು ಹೇಗೆ ಮಾಡಬೇಕು ಅಂದ್ರೆ, ಇರುವುದನ್ನ ಇರುವ ಹಾಗೆ ಕೊಡಬೇಕು. ಪತ್ರಿಕಾ ಸ್ವಾತಂತ್ರ್ಯ ಅನ್ನೋದು ಸ್ವೇಚ್ಛಾಚಾರ ಆಗಬಾರದು. ಪತ್ರಿಕಾ ಸ್ವಾತಂತ್ರ್ಯ ಅನ್ನೋದು ಇದು ಧರ್ಮದ ಅಡಿಯಲ್ಲಿ ಬರುವಂಥದ್ದು ಸ್ವಾತಂತ್ರ್ಯ. ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನು ಇಟ್ಟುಕೊಳ್ಳದೆ, ವೈಯಕ್ತಿಕ ಹಿತಾಸಕ್ತಿಗಳನ್ನು ಬಳಸಿಕೊಳ್ಳದೆ, ವೈಯಕ್ತಿಕ ಹಿತಾಸಕ್ತಿಗಳನ್ನು ತೋರ್ಪಡಿಸದೆ, ನಿಷ್ಠೆಯನ್ನು ನೀವು ತೋರ್ಪಡಿಸಿದ್ರೆ ಅದು ಪತ್ರಿಕಾ ಸ್ವಾತಂತ್ರ್ಯ ಆಗ್ತದೆ. ಬರಲಿಕ್ಕೆ ಬರ್ತೈತಿ ಏನಾದರೂ ಬರ್ಕೊಂಡು ಆಮೇಲೆ ಕೋರ್ಟಲ್ಲಿ ಅಲ್ದಾಡ್ಕೊಂಡು ದಿನ ಬೆಳಗಾರ ಕೇಸ್ ಹಾಕಿಸ್ಕೊಂಡು ಹೋಗೋದಕ್ಕಿಂತ ಪತ್ರಿಕೆ ಹೇಗಿರಬೇಕು ಅಂತಂದರೆ, ಕೆಲವೊಂದು ಒಂದು ಪತ್ರಿಕೆಗಳು ಎರಡು ಪತ್ರಿಕೆಗಳು ಮಾತ್ರ ನ್ಯಾಯಸ್ಥಳದಲ್ಲೂ ಸಹ ಮನ್ನಣೆ ಆಗ್ತಾ ಇದೆ. ಇವತ್ತು ಸುಪ್ರೀಂ ಕೋರ್ಟ್ ಜಡ್ಜರು ಇಲ್ಲಿ ಬಂದಿದ್ರೆ, ನಿವೃತ್ತ ಸಂತೋಷ್ ಹೆಗಡೆ ಅವರು ಬಂದಿದ್ರೆ ನಾವು ಮಾತಾಡ್ತಿದ್ವಿ ಅದ್ರ ಬಗ್ಗೆ. ಎಲ್ಲ ಪತ್ರಿಕೆಯಲ್ಲಿ ಬರೆದದ್ದು ಕೋರ್ಟಿನಲ್ಲಿ ಸಾಕ್ಷಿ ಆಗೋದಿಲ್ಲ. ಸತ್ಯ ಇದೆಯೋ ಇಲ್ಲೋ ವಿಚಾರ ಆಮೇಲೆ, ಆದರೆ ಸಾಕ್ಷಿ ತಗೊಳ್ಳೋದಿಲ್ಲ. ಅಲ್ಲಿ ಸಾಕ್ಷಿಗೆ ಹೋಗುವ ಮಟ್ಟಕ್ಕೆ ನಿಮ್ಮ ಪತ್ರಿಕೆ ನೈತಿಕತೆಯನ್ನು ಪ್ರದರ್ಶಿಸಲಿ, ಅದು ಪತ್ರಿಕಾ ಸ್ವಾತಂತ್ರ್ಯ ಅಂತ ಅನ್ನಿಸ್ಕೊಳ್ತದೆ. ಆ ಪತ್ರಿಕಾ ಸ್ವಾತಂತ್ರ್ಯವನ್ನ ಪ್ರತಿಯೊಬ್ಬ ಪತ್ರಕರ್ತನೂ ಸಹ ವ್ಯಕ್ತಪಡಿಸಬೇಕು, ಅದನ್ನು ಸಾದರಪಡಿಸಬೇಕು. ಇದು ಪತ್ರಿಕಾ ಸ್ವಾತಂತ್ರ್ಯ. ಮನಸ್ಸೋ ಇಚ್ಛೆ ಮಾಡೋದಲ್ಲ, ಸ್ವೇಚ್ಛಾಚಾರ ಆಗ್ತದೆ. ಅದನ್ನ ನಿಜವಾಗಿರುವಂಥ ಅರ್ಥವನ್ನು ಸಮಾಜಕ್ಕೆ ಕೊಡುವುದು, ಸೇತುವೆ ಉಪಾಧಿಯಲ್ಲಿ ನೀವು ಕೆಲಸವನ್ನು ಮಾಡುವುದಿದೆಯಲ್ಲ, ಇದು ಪತ್ರಿಕಾ ಸ್ವಾತಂತ್ರ್ಯವಾಗ್ತದೆ. ಇನ್ನು ಪತ್ರಿಕಾ ಉದ್ಯಮ, ಇದು ದೊಡ್ಡ ಸಮಸ್ಯೆ ಇವತ್ತು ಸಮಾಜದ ದೊಡ್ಡ ಪಿಡುಗು ಇದು. ಇದರಷ್ಟು ದೊಡ್ಡ ಸಮಸ್ಯೆ ಮೊದಲು ನಾನು ಹೇಳಿದ ಎರಡೂ ಅಲ್ಲ, ಪತ್ರಿಕಾ ಧರ್ಮವೂ ಅಲ್ಲ, ಪತ್ರಿಕಾ ಸ್ವಾತಂತ್ರ್ಯವೂ ಅಲ್ಲ, ಪತ್ರಿಕಾ ಉದ್ಯಮ. ಪತ್ರಿಕೆಯಲ್ಲಿ ನಡೆಸ್ಕೊಂಡು ಬಡವರಾಗಿ ಇದ್ದವ್ರು ಹಾಗೇ ಇದ್ದಾರೆ, ಯಾಕಂದ್ರೆ ನಿಷ್ಠೆ ತತ್ವದಿಂದ ಮಾಡ್ಕೊಂಡು ಬಂದಂಥವ್ರು. ಕೆಲವೊಂದು ಜನ ಆ ಪತ್ರಿಕೆಯನ್ನು ಇಟ್ಟುಕೊಂಡು ಇಡೀ ಸಮಾಜವನ್ನ ತಮ್ಮ ಕೈ ಮುಷ್ಟಿಯಲ್ಲಿ ಆಡಿಸ್ತಕ್ಕಂಥ ವ್ಯಕ್ತಿಗಳು ಇವತ್ತಿನ ಸಮಾಜದಲ್ಲಿದ್ದಾರೆ. ಅಂದ್ರೆ ಒಂದು ದೊಡ್ಡ ಉದ್ಯಮ, ಬೃಹತ್ ಉದ್ಯಮವಾಗಿ ಹೊರಗೆ ಬಂದಿದೆ. ಅದರಲ್ಲಿ ಬಹುಶಃ ಪತ್ರಕರ್ತರಲ್ಲಿ ಅದರಲ್ಲಿ ಪತ್ರಿಕೆಯಲ್ಲಿ ಅನುಸರಿಸಿದಂಥ ಸ್ವಲ್ಪ ಕಡಿಮೆ ಇದ್ದಾರೆ. ದೃಶ್ಯ ಮಾಧ್ಯಮದಲ್ಲಿ ಬಂದಂಥವ್ರು ಬಹುಶಃ ಯಾರೂ ಸಹ ಒಂದು ಎರಡು ಕೋಟಿ ಅಲ್ಲ, ಸಾವಿರಾರು ಕೋಟಿಗೆ ತೂಗ್ತಾರೆ, ಸಾವಿರಾರು ಕೋಟಿಗೆ ತೂಗ್ತಾರೆ. ನಾವು ನಿರ್ಬೀಡವಾಗಿ ಮಾತನಾಡುವಂಥವ್ರು, ನಮ್ಗೆ ಯಾವುದು ಮೂರಿಲ್ಲ ಹಿಂದಿಲ್ಲ. ನಾಳೆ ನೀವು ಇದನ್ನ ಹಿಂಗೆ ಬರ್ಕೊಳ್ಳೋಕೆ ಅಡ್ಡಿಲ್ಲ, ಈಗ ನೀವೆಲ್ಲರೂ ಪತ್ರಕರ್ತರೇ.
ಪತ್ರಿಕಾ ಉದ್ಯಮ ಅನ್ನೋದು ಬಹಳಷ್ಟು ಸಮಾಜಕ್ಕೆ ಕೆಡಕನ್ನು ಉಂಟು ಮಾಡ್ತಾ ಇದೆ. ಯಾವುದೋ ಒಂದಿಷ್ಟು ವ್ಯಕ್ತಿಗಳು ಅದನ್ನು ಆಳ್ತಾ ಇದ್ದಾರೆ. ಆಳುವ ಮುಖ ಒಂದಾದರೆ ಆ ಆಳುವ ಮುಖವನ್ನು ಹಿಡಿದಂಥದ್ದು ಹಿಂದೆ ಒಂದಿಷ್ಟು ರಾಜಕೀಯ ತಂತ್ರಗಾರಿಕೆ ಇದೆ, ರಾಜಕೀಯ ವ್ಯಕ್ತಿಗಳಿರ್ತಾರೆ. ಯಾಕಂದರೆ ನೂರು ಸಾವಿರ ಕೋಟಿಯನ್ನು ಹಾಕಿರ್ತಾರೆ. ದಿನ ಬೆಳಗಾದರೆ ಅವರ ವಿಷಯಕ್ಕಿಂತ ಹೆಚ್ಚಾಗಿ ಬರುವಂಥ ಆದಾಯ ಎಷ್ಟು ಅನ್ನೋದ್ರ ಮೇಲೆ ನಿರ್ಧಾರ ಆಗ್ತದೆ, ಅದ್ರ ಮೇಲೆ ವಿಷಯ ಸಾದರ ಪಡ್ತದೆ.
ಮನೆಗೆ ಮನೆಗೆ ಹಾಕೋ ಕೊಡಿಲ್ಲಿ.
ಇರುವ ವಿಷಯ ಒಂದು, ಸಮಾಜಕ್ಕೆ ಬಿತ್ತರಿಸುವ ವಿಷಯ ಇನ್ನೊಂದಾಗಿರ್ತದೆ. ಇದು ಉದ್ಯಮ ಆಗ್ತಾ ಇದೆ.
ಐವತ್ತು ರೂಪಾಯಿ ಒಂದು.
ಪತ್ರಿಕಾ ಉದ್ಯಮ ಆಗೋದು ಬೇಡ, ಖಂಡಿತವಾಗಿ ಉದ್ಯಮ ಆಗೋದು ಬೇಡ. ಉದ್ಯಮ ಆದರೆ ಹೇಗಾಗಲಿ, ಸಮಾಜಕ್ಕೆ ಪೂರಕವಾಗಿ ಆಗಲಿ, ಸಮಾಜದ ಡೊಂಕನ್ನು ತಿದ್ದುವ ಕೆಲಸ ಆಗಲಿ. ನನ್ನ ಡೊಂಕಿದೆಯಾ ತಿದ್ದಿ, ಅಧಿಕಾರಿಗಳ ಡೊಂಕಿದೆಯಾ ತಿದ್ದಿ, ರಾಜಕೀಯ ವ್ಯಕ್ತಿಗಳ ಡೊಂಕಿದೆಯಾ ತಿದ್ದಿ, ತಿದ್ದಿ ಹೇಳುವ ಕೆಲಸದಲ್ಲಿರ್ತಕ್ಕಂಥ ನಾಲ್ಕನೆಯ ಅಂಗ ಇವತ್ತಿನ ಪ್ರಸಕ್ತ ಸಂವಿಧಾನದಲ್ಲಿ ಕಾಲು ಮುರ್ಕೊಂಡಿದೆ. ಅರ್ಥ ಆಯ್ತಾ? ಮೂರು ಅಂಗಕ್ಕೆ ಮಾತ್ರ ಜೀವ ಇದೆ ಇವತ್ತು. ನೋಡಿ, ಯೋಚನೆ ಮಾಡಿ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಈ ಮೂರು ಅಂಗಕ್ಕೆ ಜೀವ ಇದೆ. ಯಾವುದಾದ್ರೂ ಸಹ ವಾಹನ ಮೂರು ಚಕ್ರದಲ್ಲಿ ಹೋಗ್ತದ? ನಾಲ್ಕನೇದು ನಿಮ್ಮ ಅಂಗ.
ಹ್ಞೂ ನಮ್ಮ ಕರಿಯಪ್ಪನ ಅಂಗಡಿ.
ನಿಮ್ಮ ಅಂಗ ನಿಮ್ಮ ಅಂಗ ಇವತ್ತು ಕಳ್ಕೊಂಡಿದೆ ಸಮಾಜದಲ್ಲಿ. ಪ್ರಜಾಸತ್ತೆಯನ್ನ ಇವತ್ತು ಎತ್ತು ತೋರಿಸುವಂತ ಕಾಲಘಟ್ಟ ಬರ್ತಾ ಇದೆ. ಆ ಕಾರಣಕ್ಕಾಗಿಯೇ ನಿಮ್ಮ ಧ್ವನಿ ಅಡಗಬಾರದು. ಹಾಗಾಗಿ ಕಾರ್ಯನಿರತ ರಾಜ್ಯ ಮಟ್ಟದ ನಿಮ್ಮ ಪತ್ರಕರ್ತರ ಧ್ವನಿ ಎನ್ನುವಂಥ ಈ ಸಂಘ ಬಹುಶಃ ನೋಂದಣಿ ಆದದ್ದು ಅಂತ ಅಂದ್ಕೊಳ್ತೀನಿ ನಾನು.
ಹೌದಾ?
ಹಾಗಾಗಿ ನಿಮ್ಮ ಈ ಧ್ವನಿ ಸರ್ಕಾರವನ್ನು ತಟ್ಟುವಂತೆ ಕೆಲಸ ಮಾಡಬೇಕು, ಸರ್ಕಾರವನ್ನು ಮುಟ್ಟುವಂತೆ ಕೆಲಸ ಮಾಡಬೇಕು, ಸರ್ಕಾರವನ್ನು ಎಚ್ಚರಿಸುವ ಕೆಲಸ ನೀವು ಮಾಡಬೇಕು. ಸಮಾಜಕ್ಕೆ ಸಂದೇಶ ಕೊಡೋದಷ್ಟೇ ಅಲ್ಲ, ನಿಮ್ಮ ಜವಾಬ್ದಾರಿಯನ್ನು ಅರಿತುಕೊಂಡು ಸರ್ಕಾರ ಹೇಗೆ ನಡಿಬೇಕು ಅನ್ನೋದನ್ನು ತೋರಿಸಿಕೊಡತಕ್ಕಂಥ ಜವಾಬ್ದಾರಿಯುತ ಸ್ಥಾನದಲ್ಲಿ ನೀವಿದ್ದೀರಿ. ಹಾಗಾಗಿ ಅಂತಹ ಜವಾಬ್ದಾರಿಯನ್ನು ಮೆರೀತಾ ಬಹುಶಃ ನಿಮ್ಮ ಬೇಡಿಕೆಗಳು ಹತ್ತು ಹಲವಾರು ಇರಬಹುದು. ಸತ್ಯ, ನಿಮಗೆ ನ್ಯಾಯ ಸಿಗಬೇಕಾಗಿದೆ. ಒಬ್ಬ ರಾಜಕೀಯ ವ್ಯಕ್ತಿ ರಾಜಕೀಯ ಪ್ರವೇಶ ಮಾಡ್ತಾನೆ ಅಂತ ಆದರೆ ಅಕ್ಷರ ಕಲೀಲಿಕ್ಕೆ ಬರೋದಿಲ್ಲ, ಹಸ್ತಾಕ್ಷರ ಹಾಕ್ಲಿಕ್ಕೆ ಬರೋದಿಲ್ಲ.
ರಂಕಮ್ಮ ಓಪನ್ ಮಾಡು, ರಂಕಮ್ಮ ಓಪನ್ ಮಾಡು.
ಹೆಬ್ಬೆಟ್ಟಿನ ರಾಜಕೀಯದವರು ಬೇಕಾದಷ್ಟು ಜನ ಇದ್ದಾರೆ, ಬೇಜಾರು ಮಾಡ್ಕೊಳ್ಬೇಡಿ. ಆದರೆ ಆ ವ್ಯಕ್ತಿ ಒಬ್ಬ ಉನ್ನತ ಸ್ಥಾನಕ್ಕೆ ಹೋಗಿ ಒಂದು ಆಡಳಿತವನ್ನು ನೀಡಿ ಅವನು ನಿವೃತ್ತನಾದಂತಾದರೆ ಅವನಿಗೆ ಮಾಶಾಸನ, ನಿತ್ಯ ಎಲ್ಲವೂ ಸಹ ಬರ್ತಾ ಹೋಗ್ತದೆ. ಒಬ್ಬ ಸರ್ಕಾರಿ ನೌಕರನಿಗೆ ಅವನಿಗಾದಂಥ ಒಂದು ವ್ಯವಸ್ಥೆಗಳಿರ್ತವೆ. ಅವನ ಅಧಿಕಾರವನ್ನು ಒಂದು ಅರವತ್ತು ವರ್ಷ ನಿವೃತ್ತಿಯವರೆಗೆ, ಐವತ್ತೆಂಟು ಅರವತ್ತು ವರ್ಷಕ್ಕೆ ಮಾಡ್ತಾನೆ. ಮಾಡಿ ನಿವೃತ್ತಿ ನಂತರ ಪಿಂಚಣಿ ಇತ್ಯಾದಿ ಆದಾಯವನ್ನು ಇಟ್ಕೊಂಡು ಅವನ ಜೀವನ ಉಪಕ್ರಮವನ್ನು ಮಾಡ್ತಾನೆ ಅಲ್ವಾ?
ಸ್ಟೇಜ್ ಮೇಲೆ
ಜನರನ್ನ, ಪ್ರಜೆಗಳನ್ನ ಬಿಡಿ, ಅವರು ನಿತ್ಯ ಜೀವನ ಮಾಡಿಕೊಂಡೇ ಬದುಕೋದು. ಇದು ಮೂರನೆಯವರು. ನಾಲ್ಕನೆಯವರು, ನಿಮ್ಮ ಪರಿಸ್ಥಿತಿ ಏನು?
ನಿಮ್ಮ ಪರಿಸ್ಥಿತಿ ಏನು? ಒಂದು ಆರೋಗ್ಯ ಇಲ್ಲ ಅಂದರೆ ಕೇಳೋರಿಲ್ಲ, ಏನಾದರೂ ಒಂದು ತೊಂದರೆ ಬಂತು ಅಂದರೆ ಮಾತನಾಡಿಸೋರಿಲ್ಲ. ಒಂದು ಇನ್ಶೂರೆನ್ಸ್ ವ್ಯವಸ್ಥೆ ಆಗಲಿ. ಸಂಚಾರಕ್ಕೆ ಖಂಡಿತ ನೀವೇನು ಟಿಕೆಟ್ ವ್ಯವಸ್ಥೆ ಅಂತ ಕೇಳ್ತಾ ಇದ್ದೀರಿ, ಖಂಡಿತ ಕೇಳಿ, ನಿಮ್ಮ ಹಕ್ಕು ಅದು ಅಂತ. ಆದರೆ ನಿಮ್ಮ ಹಕ್ಕನ್ನು ಕೇಳುವ ದೌರ್ಭಾಗ್ಯ ಬರಬಾರ್ದಿತ್ತು, ಸರ್ಕಾರ ಆ ಮಟ್ಟಕ್ಕೆ ಇಳಿಬಾರದಿತ್ತು.